ಗೀತಾ ಶಿವರಾಜ್ಕುಮಾರ್ ಅವರನ್ನ ಬಂಗಾರಪ್ಪ ಪುತ್ರಿ ಡಾಕ್ಟರ್ ರಾಜ್ಕುಮಾರ್ ಸೊಸೆ ಹಾಗೂ ಶಿವರಾಜ್ಕುಮಾರ್ ಪತ್ನಿ ಅಂತ ಕ್ಷೇತ್ರದ ಜನ ಅಭಿಮಾನದಿಂದ ನೋಡ್ತಾರೆಯೇ ಹೊರತು ಮತ ನೀಡಲ್ಲ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪ ವಾಗ್ದಾಳಿ ನಡೆಸಿದರು. ಸೊರಬ ಪಟ್ಟಣದಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, yadiyurappa ಹಾಗೂ ರಾಘವೇಂದ್ರ ಅವರಿಂದ ಜಿಲ್ಲೆ ಸಮಗ್ರವಾಗಿ ಅಭಿವೃದ್ಧಿ ಕಂಡಿದೆ. ಆದರೆ ಗೀತಾ ಶಿವರಾಜ್ಕುಮಾರ್ ಅವರು ಅವರದ್ದೇ ಪಕ್ಷದ ನಾಲ್ಕು ಅಧ್ಯಕ್ಷರ ಹೆಸರು ಹೇಳಿ ನೋಡೋಣ ಎಂದು ಸವಾಲ್ ಹಾಕಿದ್ರು. ರಾಜ್ಕುಮಾರ್ ಕುಟುಂಬಸ್ಥರ ಸಮ್ಮತಿ ಇಲ್ಲದೇ ಇದ್ರೂ ರಾಜಕಾರಣಕ್ಕೆ ಬಂದಿದ್ದಾರೆ. ಜಾತಿ, ಊರು ಹಾಗೂ ನಾಯಕರ ಹೆಸರಿನಲ್ಲಿ ಮತ ಕೇಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಜಾತಿ ಮೇಲಿನ ಅಭಿಮಾನ ಬೇಡ, ಬದಲಾಗಿ ಕ್ಷೇತ್ರ ಹಾಗೂ ದೇಶದ ಅಭಿವೃದ್ಧಿ ನೋಡಿ ಮತ ನೀಡುವ ನಿಮ್ಮ ಆದ್ಯತೆಯಾಗಲಿ ಎಂದರು. 3 ಬಾರಿ ಸಂಸದರಾಗಿ ಕ್ಷೇತ್ರವನ್ನ ಸಮಗ್ರವಾಗಿ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಾ ಇರುವ ರಾಘಣ್ಣ ಅವರು ಈ ಬಾರಿ ಗೆದ್ದ ನಂತರ ಎಂಪಿ ರಾಘಣ್ಣ ಏನಲ್ಲ, ಬದಲಾಗಿ ಈ ಬಾರಿ ಗೆದ್ದು ಕೇಂದ್ರ ಸಚಿವರಾಗ್ತಾರೆ. ಹೀಗಾಗಿ ಅವರನ್ನ ಕೇಂದ್ರ ಸಚಿವ ರಾಘಣ್ಣ ಎಂದು ಕರೆಯುತ್ತೇವೆ ಎಂದರು.
ನಮ್ಮ ನಿಮ್ಗೆಲ್ಲ ಗೊತ್ತಿದೆ, ರಾಘವೇಂದ್ರ ಅವರು ಅಭಿವೃದ್ಧಿ ವಿಚಾರದಲ್ಲಿ ಸನ್ಮಾನ್ಯ BS Yediyurappa ಪೂಜೆ ತಂದವ್ರಿಗಿಂತ ಅತ್ಯಂತ ಮುಂದೆ ಹೋಗಿ ನಮ್ಮ shivamogga ಜಿಲ್ಲೆ ಇರ್ಬೋದು, ನಮ್ಮ ಸೊರಬ ತಾಲೂಕಿರ್ಬೋದು.
ದೇಶದಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಈ ದೇಶ ಅಭಿವೃದ್ಧಿಯತ್ತ ಹೋಗಬೇಕು, ಅಭಿವೃದ್ಧಿಯನ್ನು ಮುಂದುವರಿಸಬೇಕು ಅಂತ ಹೇಳಿ ಆ ಕೆಲಸ ನಡೀತಾ ಇದೆ. ಹಾಗೆ ಆ ಅಭಿವೃದ್ಧಿಯ ಪಾಲನ್ನ ನಮ್ಮ ನಾಯಕರಾದ yadiyurappa ಜಿಯವರ ಹೋರಾಟದ ಫಲವಾಗಿ ಈ ಜಿಲ್ಲೆ ಕೂಡ ಅಭಿವೃದ್ಧಿ ಆಗ್ತಾ ಇದೆ, ಈ ರಾಜ್ಯ ಅಭಿವೃದ್ಧಿ ಆಗಿದೆ. ಆ ಕಾರಣಕ್ಕಾಗಿ ತಾವುಗಳು ಬಿಜೆಪಿಯನ್ನು ಬೆಂಬಲಿಸಬೇಕು, ಕಮಲಕ್ಕೆ ಮತ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಸದಸ್ಯರು ಇಲ್ಲಿರೋರ್ನ ಒಂದು ನೂರಾರು ಜನರ ಹೆಸರು ಹೇಳಬಲ್ಲರು. ಆಯ್ತು, 2 ಸಾರಿ 3 ಸಾರಿ ಗೆದ್ದಿದ್ದಾರೆ ಹೇಳ್ತಾರೆ. ಆದ್ರೂ ಒಬ್ಬ ಅಭ್ಯರ್ಥಿ ಆದವರಿಗೆ, 2 ಸಾರಿ ಅಭ್ಯರ್ಥಿಯಾದ ಕಾಂಗ್ರೆಸ್ನವರಿಗೆ, ಕಾಂಗ್ರೆಸ್ ಅಭ್ಯರ್ಥಿಗೆ 2-3 ಹೆಸರು ಬಿಟ್ರೆ ಅವರದ್ದೇ ಪಕ್ಷದ ಹೆಸರನ್ನ ಯಾರ್ದಾರು ಹೇಳ್ತಾರೆಯೇ? ಮೂರನೇ ಹೆಸರು ಯಾರದ್ದು ಅಂತ ವೇದಿಕೆಯಲ್ಲಿ ಹೇಳಕ್ ಸಾಧ್ಯ ಇದೆಯೇ? ಇವರಿಂದ ನಾವು ನಮ್ಮ ಮಲೆನಾಡಿನ ಸಮಸ್ಯೆಗಳು, ನಮ್ಮ ಅಭಿವೃದ್ಧಿಯ ಸಮಸ್ಯೆಗಳು, ನಮ್ಮ ಭದ್ರತೆಯ ವಿಷಯ ಬಂದ್ರೆ, ಲಾ ಅಂಡ್ ಆರ್ಡರ್ ವಿಷಯ ಬಂದ್ರೆ ಏನು ಮಾಡ್ಯಾರೋ ನಾವು ಎಲ್ಲ ಅವರಾಗ ಶಿವರಾಜ್ ಕುಮಾರ್ ಹೆಂಡತಿಯಾಗಿ ನಾವು ಗೌರವ ಕೊಡ್ತೇವೆ. ಆದ್ರೆ ರಾಜಕಾರಣಿಯಾಗಿ ಅವರು ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಅವರದ್ದೇ ಪಕ್ಷದ ಅಧ್ಯಕ್ಷರು 4 ಜನರ ಹೆಸರು ಹೇಳ್ಬಿಡ್ಲಿ, ಅರವಿಂದಪ್ಪರೇ ಹೆಸರು ಹೇಳ್ಬಿಡ್ಲಿ, ಪಾಣಿಯವರೇ ಅವರ ಪಕ್ಷದ ಮುಖಂಡರ ಹೆಸರು ಹೇಳ್ಬಿಡ್ಲಿ, ನಾವು ಒಪ್ಪನ. ಆ ತರ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ, ರಾಜಕೀಯ ಜ್ಞಾನ ಇಲ್ಲದೇನೆ ತಂದೆಯವರ ಹೆಸರು, ಮಾವನ ಹೆಸರು, ಗಂಡನ ಹೆಸರು ಹೇಳ್ಕೊಂಡು, ತಮ್ಮನ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡಿದ್ರೆ ನಮ್ಮ ಅಭಿವೃದ್ಧಿ ಕುಂಠಿತ ಆಗ್ತದೆ, ನಮ್ಮ ಸಮಸ್ಯೆಗಳ ಪರಿಹಾರ ಆಗೋದಿಲ್ಲ, ನಮ್ಮ ನೀರಾವರಿ ಸಮಸ್ಯೆಗಳ ಪರಿಹಾರ ಆಗೋದಿಲ್ಲ. ಆ ಕಾರಣದಿಂದ ಜಾತಿ ಮೀರಿದ ಚುನಾವಣೆ, ಪಕ್ಷ ಮೀರಿದ ಚುನಾವಣೆಯಾಗಿ ಇದನ್ನ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಬೇಕು, ಮೋದಿಯವರನ್ನ ಪ್ರಧಾನಿ ಮಾಡಬೇಕು ಮತ್ತು yadiyurappa ನವ್ರನ್ನ ಬೆಂಬಲಿಸಬೇಕು. yadiyurappa ನವ್ರು ಕೊಟ್ಟಂತ ಈ ಕ್ಷೇತ್ರಕ್ಕೆ ಕೊಟ್ಟಂತ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ನೆನಪು ಮಾಡಿಕೊಂಡು ನಮ್ಮ ರಾಘಣ್ಣ ಅವರಿಗೆ, ರಾಘವೇಂದ್ರ ಅವರಿಗೆ ಮತ ಚಲಾಯಿಸಬೇಕು ಅಂತ ವಿನಂತಿ ಮಾಡಿಕೊಂಡು, ಮತ್ತೆ ರಾಘವೇಂದ್ರ ಅವರಿಗೆ ಬಹಳ ಸುಲಭವಾಗಿ ಹೇಳ್ತಾ ಇದ್ರು, ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ನಿಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ತೇನೆ. ಅವರು ಈಗ 4ನೇ ಸಾರಿ MP ಆಗ್ತಾರೆ. ಆದಾಗ ಬರೀ ಇನ್ನು ರಾಘಣ್ಣ ರಾಘಣ್ಣ ಅನ್ನೋದಿಲ್ಲ, ಏನಿದ್ರು ರಾಘಣ್ಣ ಸಾಹೇಬರಾಗ್ಬೇಕು, ಕೇಂದ್ರದಲ್ಲಿ ಮಂತ್ರಿಯಾಗಿ ಬರ್ತಾರೆ. ಆಗ ಇನ್ನೊಂದಿಷ್ಟು ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಆ ಕಾರಣಕ್ಕಾಗಿ ಬಿಜೆಪಿಯನ್ನ ಬೆಂಬಲಿಸಿ, yadiyurappa ನವ್ರನ್ನ ಬೆಂಬಲಿಸಿ ಕಮಲಕ್ಕೆ ಓಟ್ ಕೊಡಿ, ರಾಘಣ್ಣಗೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಸಚಿವರು, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಮಾನ್ಯಶ್ರೀ ಹಾಲಪ್ಪನವರೇ, ಸೊರಬ ತಾಲೂಕಿನ ಬಿಜೆಪಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯಶ್ರೀ ಪ್ರಕಾಶಣ್ಣ ಅವರೇ, ಜಿಲ್ಲೆಯ ಯುವ ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಶಾಂತ್ರವರೇ, ಹಿರಿಯ ಮುಖ್ಯ ಕ್ಷೇತ್ರಕ್ಕೆ ಇವತ್ತಾಗಲೇ ಮತದಾನ ಆಗ್ತಾ ಇದೆ. ಮುಂದಿನ 7ನೇ ತಾರೀಕು ಉಳಿದಿರ್ತಕ್ಕಂಥ 14 ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತದೆ. ಅದರಲ್ಲಿ shivamogga ಬೈಂದೂರು ಲೋಕಸಭಾ ಕ್ಷೇತ್ರದ ಚುನಾವಣೆ ಕೂಡ ನಡೀತದೆ. ನಮ್ಮ shivamogga ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರು BY Raghavendra ಅವರು ಅಭಿವೃದ್ಧಿಯ ವಿಚಾರದಲ್ಲಿ ಯಾವ ರೀತಿ ಮನೆ ಮಾತಾಗಿದ್ದಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ರಾಘವೇಂದ್ರ ಅವರು ಅಭಿವೃದ್ಧಿ ವಿಚಾರದಲ್ಲಿ ಸನ್ಮಾನ್ಯ BS Yediyurappa ಪೂಜೆ ತಂದವ್ರಿಗಿಂತ ಅತ್ಯಂತ ಮುಂದೆ ಹೋಗಿ ನಮ್ಮ shivamogga ಜಿಲ್ಲೆ ಇರ್ಬೋದು, ನಮ್ಮ ಸೊರಬ ತಾಲೂಕಿರ್ಬೋದು, ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ
ಕೊಡ್ತೇವೆ. ಆದ್ರೆ ರಾಜಕಾರಣಿಯಾಗಿ ಅವರು ಸಕ್ಸಸ್ ಆಗ ಸಾಧ್ಯ ಇಲ್ಲ. ಅವರದ್ದೇ ಪಕ್ಷದ ಅಧ್ಯಕ್ಷರು 4 ಜನರ ಹೆಸರು ಹೇಳ್ಬಿಡ್ಲಿ, ಅರವಿಂದಪ್ಪರೇ ಹೆಸರು ಹೇಳ್ಬಿಡ್ಲಿ, ಪಾಣಿಯವರೇ ಅವರ ಪಕ್ಷದ ಮುಖಂಡರ ಹೆಸರು ಹೇಳ್ಬಿಡ್ಲಿ.